ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಪುಟ್ಟ ಕಲಾವಿದ Madanmanju ಮಾತಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂದರೆ, ನೋಡಿ ನಮ್ಮ ಬಾಸ್ ಕಂಟಿ ಬಾಸ್ ಇಲ್ಲಿ ನಿಂತಿದ್ದಾರೆ. ಸೊ ಅವ್ರನ್ನ ನೋಡಲಿಕ್ಕೆ ಒಂದಷ್ಟು ಲೇಡೀಸು ಫ್ಯಾನ್ಸ್ಗಳು ಬಂದಿದ್ದಾರೆ. ಸೊ ಕಲಾವಿದರು ಗೊತ್ತಲ್ಲ, ಅಭಿಮಾನಿಗಳೇ ದೇವರು ಅಂತ ನಂಬಿರೋರು ನಾವು. ಅದೇ ಥರನೇ ನೋಡಿ ನಮ್ಮ ಕಂಟಿ ಬಾಸ್ನ ನೋಡೋದಕ್ಕೆ ಬಂದಿದ್ದಾರೆ. ತುಂಬ ಇಷ್ಟಪಡ್ತಾರೆ ನಮ್ಮ ಕಂಟಿ ಬಾಸ್ನ. ಆಲ್ಮೋಸ್ಟು ಲೇಡೀಸೇ ಜಾಸ್ತಿ ಇಷ್ಟಪಡ್ತಾರೆ, ಯಾಕೆಂದರೆ ಇದು ಫ್ಯಾಮಿಲಿ ಓರಿಯೆಂಟೆಡ್ ಕಂಟೆಂಟ್ ಸೀರಿಯಲ್ಲು. ಹಾಗೇ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಹೊಸ್ದಾಗಿ ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ದಯವಿಟ್ಟು ನಾನು ಇದೇ ಥರ ವೀಡಿಯೋಗಳ್ನ ಮಾಡಿ ನಿಮಗೆ ಹಾಕ್ತಾ ಇರಬೇಕು ಅಂದರೆ ನೀವು ಕೂಡ ಪ್ರೋತ್ಸಾಹದಿಂದ ಇದು ಸಾಧ್ಯವಾಗುತ್ತೆ. ಆಮೇಲೆ ನನಗೆ ಸುಮಾರು ವ್ಯೂವರ್ಸ್ ಇದ್ದಾರೆ, ಸೊ ಫಾಲೋವರ್ಸ್ ಕಮ್ಮಿ ಇದ್ದಾರೆ. ಗೊತ್ತಿಲ್ಲ, ವ್ಯೂಸ್ ಅಂತೂ ಕೆ ಗಟ್ಟಲೆ ಓಡುತ್ತೆ. ಅಂದರೆ ಒಂದು ಅರ್ಧ ಹಾಕಿ ಒಂದು ಅರ್ಧ ಗಂಟೆಗೆ 1K, 2K, 10K, 1 ಅವರ್ಗೆಲ್ಲ 10K ಆಗಿರೋ ವೀಡಿಯೋಸು ಇದೆ. ಸೊ ಹಂಗಾಗಿ ಫಾಲೋವರ್ಸು ಕಮ್ಮಿ ಇದ್ದಾರೆ. ಅಂದರೆ ನೋಡೋದಕ್ಕಿಂತ ಹೆಚ್ಚಾಗಿ ಫಾಲೋವರ್ಸ್ ಭಾಳ ಕಮ್ಮಿ ಇದ್ದಾರೆ. ನೀವು ದಯವಿಟ್ಟು ನನ್ನ ಫಾಲೋ ಆದರೆ ಇನ್ನೂ ಚೆನ್ನಾಗಿರುತ್ತೆ, ನಮಗಿನ್ನೂ ಪ್ರೋತ್ಸಾಹ ಬರುತ್ತೆ. ಇದಕ್ಕಿಂತ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳ್ನ ಮಾಡೇ ಹಾಕ್ತೀನಿ. ಸೊ ಇವತ್ತು ಶೂಟಿಂಗ್ ಸೆಟ್ಟಲ್ಲಿ ಈಗ ಇಲ್ಲಿ ನೋಡಿ, ನಮ್ಮ ಸ್ನೇಹ ಅವರು, ನಮ್ಮ ಅತ್ತಿಗೆ ಅವರು ತೀರ್ಕೊಂಡಿದ್ದಾರೆ. ಅವ್ರದ್ದೊಂದು ಸೀನ್ ಇತ್ತು, ಅದನ್ನ ತೆಗಿಲಿಕ್ಕೆ ಬಂದಿದ್ದೀವಿ. ನಮ್ಮ ಬಾಸು ಇನ್ನೂ ಆ ಕಡೆ ರೆಡಿ ಆಗ್ತಾ ಇದ್ದಾರೆ. ಸೊ ಅಷ್ಟರೊಳಗೆ ಇನ್ನೊಂದು ನಮ್ಮ ಹುಡುಗರದ್ದು ಬ್ಯಾಚ್ದೊಂದು ಮುಗಿಸೋಣ ಅಂತ ಡೈರೆಕ್ಟರ್ ಸರು ಶೂಟ್ ಮಾಡ್ತಾ ಇದ್ದಾರೆ. ಸೊ ಇದೇ ಥರ ನಮ್ಮ ದಿನನಿತ್ಯ ಜರ್ನಿ ಇರುತ್ತೆ, ಅದು ನಿಮ್ಮಿಂದ ಆಗಿರುತ್ತೆ.
ಅವರು ಮೇಡಮ್ ಸ್ವಾತಿ ಮೇಡಮ್,
ನೀವು ಬೆಳೆಸಿದ್ರೇ ನಾವು ಇದರಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ.
ಮ್ಯಾನೇಜರ್ ಸರ್.
ಹಾಗಾಗಿ ನಾನು ಪ್ರತಿಯೊಬ್ಬರಿಗೆ ಕೇಳ್ಕೊಳ್ಳೋದು ಏನು ಅಂತಂದರೆ, ಪ್ರತಿಯೊಬ್ಬ ಹೊಸ ಕಲಾವಿದರಿಗೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ನಮ್ಮ ಮೇಲೆ ಇದ್ರೇ ನಾವು ಈ ಥರ ಜೀವನ ಮಾಡೋಕ್ಕೆ ಸಾಧ್ಯ, ಈ ಥರ ಬದುಕೋಕ್ಕೆ ಸಾಧ್ಯ. ಸೊ ಹಾಗಾಗಿ ಎಲ್ಲರನ್ನೂ ಪ್ರೀತಿಸಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗ ಇಲ್ಲಿ ಒಂದು ಸೀನ್ ಇದೆ ನಮ್ಮದು, ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಮುಂದಿಂದೆಲ್ಲ ನೀವೇ ನೋಡ್ತಾ ಹೋಗಿ, ಯಾಕೆಂದರೆ ಇದು ಶೂಟಿಂಗು ತೆರೆಯ ಹಿಂದಿನ ಕತೆ ಇದು. ಆಮೇಲೆ ಶೂಟಿಂಗ್ ಯಾವ ಥರ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಗುತ್ತೆ ಅಂತ ಈ ಒಂದು ಲಾಗ್ನ ಮಾಡ್ತಾಯಿದ್ದೀನಿ.
ಏ ಇರಪ್ಪ, ಒಂದು ನಿಮಿಷ. ಬೇಡ ಕಣಪ್ಪ, ಸರಿ.
Thank you.
ಒಬ್ಬ ಮನುಷ್ಯ ಮಾಡಿ ಅದಕ್ಕೆ ಶಿಕ್ಷೆ ಕೊಡೋಕ್ಕಂತಲೇ ಕಾನೂನದೆ.
ನೋಡಿ
ಅದು ಅಲ್ಲದೆ ಇವಳು ಒಂದು ಹೆಣ್ಣೆಂಗ್ಸು, ಅವಳಿಗೆ ಶಿಕ್ಷೆ ಕೊಟ್ಟು ನೀನು ಯಾಕೆ ಕಳಂಕ ಹೊತ್ಕೋತೀಯ?
ಅಲ್ಲಿ ಏನಕ್ಕೆ ಆ ಥರ ಹೊಡಿತಾ ಇರ್ತೀವಿ ಅಂತಂದರೆ, ನಮ್ಮ ಗುಂಪಲ್ಲೇ ಇರ್ತಕ್ಕಂಥ ಒಬ್ಬನು ನಮಗೆ ಮೋಸ ಮಾಡಿರ್ತಾನೆ. ಸೊ ಹಾಗಾಗಿ ಅವನ್ನ ಹಿಡಿದು ಹೊಡೆಯೋಂಥ ಒಂದು ಸೀನ್ ಇದು. ನಮ್ಮ ಬಾಸಿಗೆ ಗೊತ್ತಾಗಿ ನಾವೆಲ್ಲ ಸೇರ್ಕೊಂಡು ಹೊಡೆಯೋಂಥ ಸೀನ್ ಇದು. ಸೊ
ಆ ಇವಾಗ ಕಿತಾಪತಿ ಕೈ ಹಾಕಿದ್ರಿ ಭೂಮಿ ನೋಡಕ್ ಕಣ್ಣೇ ಇರಲ್ಲ.
ಚೆನ್ನಾಗಿದೆ ಸೀನು.
ಈಗ ಈ ಸೀನೆಲ್ಲ ಆದ ಮೇಲೆ ಎಲ್ಲ ಪ್ರತಿಯೊಬ್ಬ ಆರ್ಟಿಸ್ಟು ಇಲ್ಲಿ ಬರ್ತಾರೆ. ನಮ್ಮ ಏನು ಪುಟ್ಟಕ್ಕನ ಮಕ್ಕಳು ಕುಟುಂಬ ಏನಿದೆಯೋ ಎಲ್ಲ ಪ್ರತಿಯೊಬ್ಬ ಆರ್ಟಿಸ್ಟ್ ಆಲ್ಮೋಸ್ಟು ಒಂದು 70% ಆರ್ಟಿಸ್ಟು ಇಲ್ಲಿ ಇರ್ತೀವಿ ಇವತ್ತು. ಎಲ್ಲ ಆರ್ಟಿಸ್ಟ್ಗಳು ಸೀನು ಇದೆ ಇವತ್ತು. ನಮ್ಮ ಪುಟ್ಟಕ್ಕ ಆಗಿರ್ಬೋದು, ಉಮಾಶ್ರೀ ಅಮ್ಮ, ಆಮೇಲೆ ಮಂಜುವಾಸಿನಿ ಮೇಡಮ್ಮು, ನಮ್ಮ ಬಂಗಾರಮ್ಮ ಕ್ಯಾರೆಕ್ಟರ್ ಆಗಿರ್ಬೋದು, ಸಹನಾ, ಸ್ನೇಹ, ರಾಜೇಶ್ವರಿ, ಸುಮಾ, ಪ್ರತಿಯೊಂದು ಆರ್ಟಿಸ್ಟು ಎಲ್ಲರೂ ಇರ್ತಾರೆ. ಸೊ ನೋಡಿ ಅಂತ ಒಂದು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ.
ಆಕ್ಷನ್. ಸುಸ್ತಾಗಿರ್ಬೇಕು ನೀನು, ಸುಸ್ತು ಬೇಡ ಅಣ್ಣ. ರೈಟ್, ಓಕೆ. ಇದು ಸ್ಟಾರ್ಟಿಂಗ್ ಅವರಿಬ್ರು ಹೊಡೆದಿದ್ದು ಬಾ ಈ ಕಡೆ ಕಡೆ.
ಇವ್ರಿಗೆ ಸುಸ್ತಾಗೋಯ್ತು ಅನಿಸ್ತ.
ಎಲ್ಲಿ ಹೊಡಿತಾರೆ ಅಲ್ಲಿ ರಿಯಾಕ್ಟ್ ಮಾಡ್ಬೇಕು.
ಹೆಂಗ್ ಹೊಡಿಬೋದು ಹಾಕೊಂಡು ಇವಾಗ ಹಿಡಿಬೇಕು ನೀವು ಹಿಂಗೆ ಹಿಂಗೆ ಹಿಡ್ಕೊಂಡ್ರೆ.
85.
ಹಂಗೆ ಹಿಡೀರಿ ಸರ್, ಹಿಡಿದ್ರೆ.
ಸರ್.
ರೆಡಿ.
ಏ ಇರುವೆ ಜರುವೆ.
ರೋಲಿಂಗ್.
ಆಕ್ಷನ್. ಕಂಟಿ ರೈಟ್. ಓಕೆ.
ಟೈಟಾ?
ಫಸ್ಟ್ ಅವರಿಬ್ರು ಹೊಡಿತಾರೆ.
ಅದೇ ಟೈಟು.
ಹಾಂ, tight tight, compact. Ready, compact ಮಾಡಿ ರೈಟ್. ಕೈಟ್.
ಹಾಂ ಸ್ನೇಹ, ಇವಳನ್ನ ಇಲ್ಲಿ ಕಳ್ಸಿರೋದು ಯಾರು ಗೊತ್ತಾ?
ಅವನೇ.
ಇವಾಗ ಅಲ್ಲಿ ಸ್ನೇಹ ಹೇಳ್ತಾಳೆ, ಇವಳನ್ನ ಕಳ್ಸಿರೋದು ಯಾರು ಗೊತ್ತಾ ಅಂತ. ಇಲ್ಲ ಮಕ್ಕಳು ನೋಡ್ತೀರಾ, ಆಮೇಲೆ ಹೇಳ್ತಾಳೆ ಸ್ನೇಹ. ಆ ರಾಧಾ ಇವಳನ್ನ ಕಳ್ಸಿರೋದು.
ಚೂಸ್.
ರಾಧಾ, ರಾಧಾ.
ಕಂಟಿ.
ಸ್ನೇಹ, ಕಿವಿನಿಂದೆ ಇವಳನ್ನ ಇಲ್ಲಿ ಕಳ್ಸಿರೋದು ಯಾರು ಗೊತ್ತಾ?
ಪುಟ್ಟಕ್ಕ ಪಂಡಿತ್ ಸರ್.
ರೆಡಿ.
ಅಣ್ಣ, ಸೈಡ್ ಬಣ್ಣ. ಹಾಂ, ಇವರು ಡೈರೆಕ್ಟರ್ ಸರ್, ಅವರು ಆ್ಯಕ್ಷನ್ ಕಟ್ ಹೇಳ್ತಾ ಇರ್ತಾರೆ. ಇದು ಲಾಲ ಲಾಲ ಅಮ್ಮ ಸೈಕಲ್ಸ್.
ರೋಲ್.
ರೋಲಿಂಗ್.
ಆಕ್ಷನ್.
ಹೀಗೆ ಹಲವಾರು ವೀಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ಯಾರು ನನ್ನ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯವರೆಗೂ ಹೇಗೆ ಇರಲಿ. ಕೊನೆಯವರೆಗೂ ವೀಡಿಯೋ ನೋಡಿದ್ದಕ್ಕೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.